ಸರ್, ಒಂದು ಬೇಸರ ಇದೆ ಎಲ್ರಿಗೂ, ಏನಂದ್ರೆ ಈ ದರ್ಶನ್ ಅವರ ವಿಚಾರವಾಗಿ ಚಿತ್ರರಂಗದವರು ಮೌನವಾಗಿದ್ದಾರೆ ಅಂತೇಳಿ ನಿನ್ನೆನೂ ಕೂಡ ಅದೊಂದು ಧ್ವನಿ ಎತ್ತಿದೆ. ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲರೂ ಕೂಡ ನಿಮ್ಮ ಫಿಲ್ಮ್ ಚೇಂಬರ್ ಏನ್ ಮಾಡ್ತಿದೆ, ಚಿತ್ರರಂಗದವ್ರು ಏನ್ ಮಾಡ್ತಿದೆ, ಯಾರು ಯಾಕೆ ಮಾಡ್ತಿಲ್ಲ ಅಂತ ಒಂದು ಆರೋಪಗಳು ಮಾಡ್ತಿದ್ದಾರೆ. ಏನ್ ನಿರ್ಧಾರ ತಗೊಂಡಿದೆ ಈ ವಿಚಾರದಲ್ಲಿ ಅವರ ಬಗ್ಗೆ?
ಘಟನೆ ನಡೆದಂತ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಇದನ್ನ ಖಂಡಿಸ್ಕೊಂಡು ಬಂದಿದ್ದಾರೆ.
Camera sir.
ಕೈ ಅಲ್ಲಾಡಿಸ್ಬಿಡ ಗುರು.
ಇವತ್ತು ಅಧಿಕೃತವಾಗಿ ನಾಲ್ಕು ಗಂಟೆಗೆ ನಾವು ನಮ್ಮ ವಾಣಿಜ್ಯ ಮಂಡಳಿನಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನ, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಾಲ್ಕು ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ.
ಅಲ್ಲ ಸರ್,
ಸರ್, ಈಗ ಬೇರೆ
ಬೇರೆ ಸಂಘ
ಯಾರ್ಯಾರೆಲ್ಲ ಸೇರ್ತಾರೆ ಅಂತ
ಭಾಗಿಯಾಗ್ತಿದ್ದಾರೆ
ನಮ್ಮ ಇ ಸಿ ಮೆಂಬರ್ಸ್ ಅಷ್ಟೇ,
ಸರ್?
ಬೇರೆ ಬೇರೆ ಸಂಘದವ್ರಿಗೆ ಯಾರು ಕರೆದಿಲ್ವಾ
ಈಗ ಹಿರಿಯರೇ ಸೇರ್ತಾರೆ ಅಂತಂದ್ರಲ್ಲ, ಬೇರೆ ಸಂಘ.
ಮಾಜಿ ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಮಾಜಿ ಅಧ್ಯಕ್ಷರುಗಳು ಬರ್ತಾರೆ.
ಸರ್. ಈಗ ಕಲಾವಿದರ ಸಂಘದವರು, ಈ ಸಂಘಟ ಈ ಸಂಘದವರು ಇದರ ಒಂದು ಡಿಸಿಷನ್ ತಗೋಬೇಕು ಅಂತ ಹೇಳ್ತಿದ್ರು ನಿನ್ನೆ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು.
ಹಾ
ಸೊ ಅವರನ್ನ ಯಾರನ್ನ ಕರೆಯೋ ಪ್ರಯತ್ನ ಮಾಡ್ತಾ ಇಲ್ವಾ ಹಾಗಿದ್ರೆ?
ಹಾ ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೇ ನಿಜ ಆದರೆ ಇಲ್ಲಿ ಏನು ತೀರ್ಮಾನ ಆಗುತ್ತೋ ಆ ತೀರ್ಮಾನವನ್ನು ಅವರು ಕಲಾವಿದರ ಸಂಘದಲ್ಲಿ ಮಂಡಿಸಿ ಅಲ್ಲಿ ಅವರು ಆ ತೀರ್ಮಾನ ಒಂದು ತೀರ್ಮಾನಕ್ಕೆ ಬರ್ತಾರೆ ಮೇಡಮ್.
ಸರ್? ಕಲಾವಿದರ ಸಂಘದವ್ರು ಯಾರು ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಹೇಗೆ, ಏನ್ ಮಾಡ್ಬೋದು ಅಂತೇಳಿ ನಿರ್ಧಾರ?
ನಮ್ಮ ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ದಾರೆ ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು ಮತ್ತು ದೊಡ್ಡಣ್ಣ ಅವರು. ಅಂದರೆ ಯಾವ ರೀತಿಯಾದಂಥದ್ದು ಇದಕ್ಕೊಂದು ಒಂದು ಅಂತಿಮ ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು ಅನ್ನೋ ಉದ್ದೇಶಕ್ಕೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ಕಾನೂನಿನ ಅಂಗಳದಲ್ಲಿರೋದ್ರಿಂದ ನಾವು ಯಾವುದೇ ರೀತಿಯಾದಂಥ ತೀರ್ಮಾನಕ್ಕೆ ನಾವು ಬರೋಕ್ಕಾಗಲ್ಲ. ಒಟ್ಟಾರೆ ಚಿತ್ರರಂಗ ಮತ್ತು ಕಾರ್ಯಕಾರಿ ಸಮಿತಿಯ ಸಭೆ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ, ಎಲ್ಲ ಅಂಗಸಂಸ್ಥೆಯವರು ಕೂಡ.
ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿ ನೀವು ಭಾಗಿಯಾಗ್ತೀರಾ ಸಂಜೆ ಸಭೆಗೆ ಹಂಗಾರೆ?
ಯಾಕಂದ್ರೆ ನಿಮ್ಗೆ
ಆಗಲೇಬೇಕು ಸರ್. ನಾನೊಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯನೂ ಕೂಡ ಹೌದು.
ಎಸ್ ಎಸ್
ಸರ್, ಈಗ ಒಂದು ಬ್ಯಾನ್ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇರುವಂತದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇವತ್ತಿನ ಮೀಟಿಂಗ್ ಅಲ್ಲಿ ಏನಾದ್ರೂ ಡಿಸ್ಕಷನ್ ಆಗುತ್ತಾ?
ದಯಮಾಡಿ ಮೇಡಮ್, ಯಾವುದೇ ಕಾರಣಕ್ಕೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬ್ಯಾನ್ ಅಂತಕ್ಕಂಥ ಪದವನ್ನು ಯಾರು ಯಾರ ಮೇಲೆ ಬಳಸೋಕ್ಕಾಗಲ್ಲ ಮೇಡಮ್. ನಾನು ನಿನ್ನೆನೂ ಕೂಡ ಒಂದು ವಾಹಿನಿನಲ್ಲಿ ಅದನ್ನು ಹೇಳಿದ್ದೀನಿ. ಏನಪ್ಪ ಅಂದರೆ ನಾವು ಅಸಹಕಾರ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೋದು, ಅಸಹಕಾರ ಚಳುವಳಿ ಅಂತ ಮಾಡ್ಕೋಬೋದೇ ವಿನ ನಾವು ಬ್ಯಾನ್ ಅನ್ನೋ ಪದವನ್ನು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬ್ಯಾನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಆಮೇಲೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಇಲ್ಲ.
ಸರ್, ಏನಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಏನಂದ್ರೆ, ನೀವು ಹಿಂದೆ ಒಬ್ಬ ಒಂದಿಬ್ರು ನಟಿಗೆ ಜೊತೆಗೆ ಒಂದಿಷ್ಟು ಹೀರೋಗಳಿಗೆ ಈ ತರ ಬ್ಯಾನ್ ಅಂತ ಹೇರಿಕೆ ಮಾಡಿ ಆಮೇಲೆ ವಾಪಸ್ ತಗೊಂಡಿದ್ದಿದೆ.
ಹ್ಞೂ ಹಾಂ
ದೊಡ್ಡವ್ರು ಹೇಳಿದ್ಮೇಲೆ ಬ್ಯಾನ್ ಮಾಡಕ್ಕಾಗಲ್ಲ ಅಂತ ಅಂಬರೀಶ್ ಸರ್ ಬಂದು ಹೇಳಿದ್ಮೇಲೆ ಈ ತರದೆಲ್ಲ ಇದೆ. ಈ ವಿಚಾರಕ್ಕೆ ಪಾರ್ವತಮ್ಮ ಈ ತ ಈ ತರ ಯಾಕೆ ಈಗ ಯಾಕೆ ಮೀನಾಮಿಷ ಅಂತ
ಪಾರ್ವತಕ್ಕ ಅವರು ಪಾರ್ವತಕ್ಕ ಅವರು ಹೇಳಿದ್ರು, ಅಂಬರೀಷ್ ಅಣ್ಣನೂ ಹೇಳಿದ್ರು. ಅವಾಗ ಅವಾಗ ಆಗಿರ್ತಕ್ಕಂಥ ತಪ್ಪನ್ನು ತಿರುಗಿ ತಪ್ಪು ಮಾಡ್ಬೇಕಾ ಮೇಡಮ್? ಅವಾಗ ಒಂದ್ಸರಿ ಬ್ಯಾನ್ ಅಂತ ಹೇಳಿ ಅದನ್ನು ಹಿಂಪಡೆದಿದ್ದಾಗಿದೆಯಲ್ವಾ, ತಿರುಗಿ ತಿರುಗಿ ಅದನ್ನೇ ತಪ್ಪು ಮಾಡೋಕ್ಕಾಗ್ತದ? ಸೊ ಆ ತಪ್ಪುಗಳನ್ನ ನಾವು ಮಾಡಲ್ಲ, ಅದನ್ನ ಕೂಲಂಕುಷವಾಗಿ.
ಅಟ್ಲೀಸ್ಟ್ ಈಗ ಒಂದು ಕ್ರಮಾರ ತಗೋಬೋದಲ್ಲ ಸರ್? ಕ್ರಮಾರ ತಗೋಬೋದಲ್ಲ ಸರ್ ಅಟ್ಲೀಸ್ಟ್?
ಕ್ರಮ ಅಂದ್ರೆ ಅಸಹಕಾರ. ಕ್ರಮ ಅಂದ್ರೆ ನೀವು ಯಾವ ರೀತಿ ತಗೊಳಕ್ ಸಾಧ್ಯ? ಕ್ರಮ ತಗೊಳ್ಳೋದಕ್ಕೆ ಕಾನೂನಿದೆ.
ಪೊಲೀಸ್ ಇದ್ದಾರೆ, ನ್ಯಾಯಾಲಯ ಇದೆ, ಅವ್ರು ತಗೊಂತಾರೆ ಕ್ರಮನ. ಅವ್ರು ತಗೊಂಡಾದ ಮೇಲೆ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ತೀರ್ಮಾನ ತಗೊಂಡು ಮಾಡ್ತೀವಿ.
ಸರ್, ಈಗ ಅಸಹಕಾರದ ಪ್ರಕ್ರಿಯೆ ಹೆಂಗೆ, ಏನ್ ಏನ್ ಮಾಡಲ್ಲ ಅಂತ?
ಅಸಹಕಾರದ ಪ್ರಕ್ರಿಯೆ ನಾನು ಪರ್ಟಿಕ್ಯುಲರ್ ಆಗಿ ಒಬ್ಬರ ಬಗ್ಗೆ ಹೇಳ್ತಾ ಇಲ್ಲ ಮೇಡಮ್. ಚಿತ್ರರಂಗದಿಂದ ಅಸಹಕಾರ ಅನ್ನೋಂಥ ವ್ಯಕ್ತಿ ಇದು ಸ್ಟಾರ್ಟ್ ಆದರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ನಿರ್ದೇಶಕರ ಸಂಘದ ಸದಸ್ಯರುಗಳು ಅವರ ಚಿತ್ರಗಳನ್ನು ನಿರ್ದೇಶನ ಮಾಡಲ್ಲ. ನಿರ್ಮಾಪಕರ ಸಂಘ ಅಥವಾ ವಾಣಿಜ್ಯ ಮಂಡಳಿ ನಿರ್ಮಾಣ ಮಾಡತಕ್ಕಂಥ ವ್ಯಕ್ತಿಗಳಿಗೆ ನಾವು ಸಹಕಾರ ಕೊಡಲ್ಲ. ಹಾಗೆಯೇ ಕಾರ್ಮಿಕರ ಒಕ್ಕೂಟ ಒಂದು ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ. ಯಾರೂ ಕೂಡ ಕಾರ್ಮಿಕ ವರ್ಗದವರು ಇಪ್ಪತ್ನಾಲ್ಕು ಕ್ರಾಫ್ಟ್ನವರು ಕೂಡ ಯಾರು ಅವರಿಗೆ ಸಹಕಾರ ಕೊಡಲ್ಲ. ಅವ್ರ ಸಿನಿಮಾಗಳಲ್ಲಿ.